ಗಲ್ಲಿಗೇರಿಸಿ ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. We want justice! We want justice! We want justice! ಗಲ್ಲಿಗೇರಿಸಿ. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಜಿಹಾದಿಗಳನ್ನ ಮಟ್ಟ ಹಾಕಿ, ಜಿಹಾದಿಗಳನ್ನ. ರಾಜ್ಯ ಸರ್ಕಾರಕ್ಕೆ ರಕ್ಷಣೆ ಬಾರದ ಸರ್ಕಾರಕ್ಕೆ, ಹಿಂದೂ ಮಹಿಳೆಯರ ರಕ್ಷಣೆಗೆ ಬಾರದ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಸರ್ಕಾರಕ್ಕೆ ಸರ್ಕಾರ.
ನಮಸ್ತೆ, ಹೇಳ್ರಿ ಸರ್.
ಮಹಿಳೆಯರಿಗೆ ರಕ್ಷಣೆ ಕೊಡಲಾರದಂತ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಧಿಕ್ಕಾರ, ಧಿಕ್ಕಾರ.
ಜನತೆಗಳಿಗೆ, ಜನತೆಗಳಿಗೆ, ಬೋಲೋ ಭಾರತ್ ಮಾತಾ ಕಿ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಗಲ್ಲಿಗೇರಿಸಿ. We want justice. We want justice. We want justice. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಶ್ರೀ ಶ್ರೀಕಾಂತ್ ಅವರು ನಮ್ಮೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ.
ಹುಬ್ಬಳ್ಳಿ ನಗರದ ಹುಬ್ಬಳ್ಳಿ ನಗರದಲ್ಲಿ ನಡೆದಿರುವಂತಹ ಘಟನೆ, ನೇಹಾ ಹಿರೇಮಠನ ಕೊಗ್ಗಲೆ ಏನಾಗಿದೆ, ಅದರ ವಿರುದ್ಧ ಇಡೀ ರಾಜ್ಯಾದ್ಯಂತ ಇಡೀ ಹಿಂದೂ ಸಮಾಜ ಒಕ್ಕರಲಿಂದ ಆ ಪಾಪಿ ಮತಾಂಧನನ್ನ ಗಲ್ಲಿಗೇರಿಸ್ಬೇಕು ಅಂತೇಳಿ ಎಲ್ಲ ಕಡೆನೂ ಜಾತಿಯನ್ನ ಮೀರಿ, ಪಂಥವನ್ನ ಮೀರಿ, ಪಂಗಡವನ್ನ ಮೀರಿ ಹಿಂದೂ ಸಮಾಜ ಆ ಫಾಜಲನ್ನ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಅನ್ನುವಂತ ಕೂಗು ಇಡೀ ರಾಜ್ಯಾದ್ಯಂತ ಕೇಳ್ತಿದೆ. ನಾನು ನಿನ್ನೆ ಆ ಪಾಪಿಯ ಊರು ಮುನವಳ್ಳಿಗೆ ಹೋಗಿದ್ದೆ. ಅದಕ್ಕಿಂತ ಮುಂಚೆ ಆ ನೇತ್ರ ಹಿರೇಮಠನ ಮಠಳ ಶವ ಸಂಸ್ಕಾರದ ಸಂದರ್ಭದಲ್ಲಿ ಕೂಡ ನಾನು ಹುಬ್ಬಳ್ಳಿಯಲ್ಲಿ ಇದ್ದೆ. ಆ ನಿರಂಜನ ಹಿರೇಮಠನ ಆ ನೋವು, ಆ ನೇಹನ ತಾಯಿಯ ದುಃಖವನ್ನ ನೋಡಿದಾಗ ಸಹಜವಾಗಿ ಅನಿಸ್ತದೆ, ಅವತ್ತೇ ಈ ಸರ್ಕಾರ ಆ ಫಾಜಲನ್ನ ಕೊಂದು ಬಿಸಾಕ್ಬೇಕಿತ್ತು. ಆದರೂ ಕೂಡ ಇವತ್ತಿನವರೆಗೂ ಕೂಡ ಅವನ ಬೆಂಬಲಕ್ಕೆ ಇವತ್ತು ಸರ್ಕಾರ ನಿಂತಿದೆ. ಕಳೆದ ಒಂದೂವರೆ ತಿಂಗಳಿಂದ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲ ನೋಡಿರ್ಬೋದು, ಇಡೀ ದೇಶಕ್ಕೆ ವಿಧಾನಸಭೆಯಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿರುವಂತ ವ್ಯಕ್ತಿಗಳ ಪರವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ನಿಂತು, ಪಾಕಿಸ್ತಾನದ ಪರವಾಗಿ ಜೈಕಾರ ಹಾಕಿರುವಂತ ವ್ಯಕ್ತಿ ಅವರ ಪರವಾಗಿ ಗೃಹ ಮಂತ್ರಿಗಳು ನಿಂತರು. ಸ್ವತಃ ಕಾಂಗ್ರೆಸ್ಸಿನ ಸದಸ್ಯನ ಮಗಳು ಸತ್ತಾಗ, ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಸದಸ್ಯನ ಮಗಳು ಸತ್ತಾಗ, ಸ್ವತಃ ಕಾಂಗ್ರೆಸ್ ಪಕ್ಷದ ಸದಸ್ಯನ ಮಗಳು ಸತ್ತಾಗ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ, ಇದು ಒಂದು ವೈಯಕ್ತಿಕ ವಿಚಾರಕ್ಕಾಗಿ ಆಗಿರುವಂತಹ ಘಟನೆ ಅಂತ ಆ ಕ್ಷಣಕ್ಕೆ ಹೇಳಿಕೆ ಕೊಟ್ಟರು. ಆದ್ರೆ ವಿಧಾನಸೌಧದಲ್ಲಿ ಆಗಿರುವಂತ ಅವತ್ತು ಏನು ಪಾಕಿಸ್ತಾನದ ಬಗ್ಗೆ ಜೈಕಾರವನ್ನ ಹಾಕಿದ್ರು, ಅವ್ರ ಪರವಾಗಿ ಹೇಳ್ಬೇಕಾದಾಗ ಅದೇ ಮುಖ್ಯಮಂತ್ರಿ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಲಿ, ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಲಿ ಅಂತ ಹೇಳಿ ಹೇಳಿದ್ರು. ಇವತ್ತು ಕರ್ನಾಟಕವನ್ನ ಆಳುವಂತ ಸರ್ಕಾರ ಸಂಪೂರ್ಣವಾಗಿ ಮುಸಲ್ಮಾನರ ಓಲೈಕೆಗಾಗಿ ನಿಂತಿದೆ. ಹಾಗಾಗಿ ಹಿಂದೂಗಳ ಕೊಕ್ಕಲೆ ನಡೆದರೂ ಕೂಡ ಈ ಪಾಪಿ ಸರ್ಕಾರ ಮುಸಲ್ಮಾನರ ಓಲೈಕೆಗಾಗಿ ನಿಂತಿದೆ. ಕೇವಲ ಎರಡು ನಾಲ್ಕು ದಿನದಿಂದ ನೇಹನ ಮಾತು ನೇಹನ ಮೇಲೆ ನಡೆದು ಕರ್ಕೊಂಡೋಗಿ ಅತ್ಯಾಚಾರ ಮಾಡುವಂತ ಯತ್ನ ಮಾಡಿದ್ದಾನೆ. ಹಾಗಾಗಿ ಬಂಧುಗಳ, ಇವತ್ತು ಕರ್ನಾಟಕದಲ್ಲಿ ಇವತ್ತು ತುಗಲಕ್ ಸರ್ಕಾರ ಆಡಳಿತ ನಡೆಸ್ತಿದೆ. ನಾವು ನೋಡಿರ್ಬೋದು, ಕರ್ನಾಟಕ ಹನುಮನ್ ಹುಟ್ಟಿದ ನಾಡು. ಹೇಗೆ ಉತ್ತರ ಪ್ರದೇಶ ರಾಮನ್ ಹುಟ್ಟಿದ ನಾಡನು, ಹೇಗೆ ಉತ್ತರ ಪ್ರದೇಶ ಕೃಷ್ಣ ಹುಟ್ಟಿದ ನಾಡನು, ಅದೇ ತರ ಹನುಮನ್ ಹುಟ್ಟಿದ ನಾಡು ಕರ್ನಾಟಕ. ಕರ್ನಾಟಕದಲ್ಲಿ ಹನುಮನ ಹನುಮಾನ್ ಚಾಲೀಸ ಹಾಕಿದ್ರೆ ಕೆಲವಿಷ್ಟು ಮುಸಲ್ಮಾನ್ ಪುಂಡರು, ಮತಾಂಧರು ಆ ವ್ಯಕ್ತಿಯನ್ನ ಹೊರಗಡೆ ಕರ್ಕೊಂಡು ಬಂದು ಎಳೆದು ಬಡಿತಾರೆ. ಮೊನ್ನೆ ರಾಮನವಮಿ ದಿನ ರಾಮನ ಜಪ ಮಾಡಿದಕ್ಕೆ ಕಾರಿನಲ್ಲಿ ಕುಂತಿರುವಂತ ವ್ಯಕ್ತಿಗೆ ಕಾರ್ ಗ್ಲಾಸ್ ಹಿಡಿದು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗು ಅಂತ ಹೇಳ್ತಾರೆ. ಬಂಧುಗಳೇ, ಇವತ್ತೇನು ಸಿದ್ದರಾಮಯ್ಯನವರು ನಡೆಸುತ್ತಿರುವಂತ ಸರ್ಕಾರ ಸಂಪೂರ್ಣವಾಗಿ ಮುಸಲ್ಮಾನರ ಓಲೈಕೆಗಾಗಿ ನಿಂತಿದೆ. ಹಾಗಾಗಿ ಇವತ್ತು ಈ ಮುಸಲ್ಮಾನ್ ಜಿಹಾದಿಗಳು ರಾಮೇಶ್ವರ ಕಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ಹುಬ್ಬಳ್ಳಿಯಲ್ಲಿ ನೇಹನ ಹತ್ಯೆ ಮಾಡಿದ್ರು, ನಿನ್ನೆ ಬೀದರ್ನಲ್ಲಿ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ, ನೀವು ಕಲ್ಪನೆ ಮಾಡಿಕರಿ, ನಾವೆಲ್ಲರೂ ಅಕ್ಕ ತಂಗಿಯರಿದ್ದೀವಿ, ನಾವೆಲ್ಲರೂ ಅಕ್ಕ ತಂಗಿಯರಿದ್ದೀವಿ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯ ಮೇಲೆ ಈ ಮುಸಲ್ಮಾನ್ ಮತಾಂಧರು ಅತ್ಯಾಚಾರ ಮಾಡ್ತಾರೆ ಅಂತಂದ್ರೆ ಇವತ್ತು ನಾವೆಲ್ಲರೂ ಜಾಗೃತ ಆಗ್ಬೇಕಾಗಿದೆ ಬಂಧುಗಳೇ, ಜಾಗೃತ ಆಗ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ನಾವೆಲ್ಲರೂ ಒಂದಾಗೋಣ. ಹೇಗೆ ಜಂಗಮ ಸಮಾಜದ ಹುಡುಗಿ ಮೇಲೆ ಆ ಕೊಲೆ ಯತ್ನ ನಡೆದಾಗ ಇಡೀ ಹಿಂದೂ ಸಮಾಜ ಜಾತಿಯನ್ನ ಮೀರಿ ಪಂಗಡವನ್ನ ಮೀರಿ ನಾವೆಲ್ಲ ಒಂದಾಯ್ತು. ಅದೇ ತರ ಪ್ರತಿ ಕ್ಷಣನೂ ಯಾವುದೇ ಜಾತಿಗೆ ಅನ್ಯಾಯ ಆದಾಗ ನಾವೆಲ್ಲರೂ ಒಂದಾಗೋಣ, ಒಟ್ಟಾಗೋಣ, ಒಟ್ಟುಗೂಡಿ ಹಿಂದಿ ಹಿಂದೂ ಸಮಾಜವನ್ನ ಸಂಘಟನೆಯಿಂದ ಹೋರಾಟ ಮಾಡೋಣ. ಇಲ್ಲಾಂದ್ರೆ ಹಿಂದೂ ಸಮಾಜಕ್ಕೆ ಉಳಿಗಾಲ ಇಲ್ಲ.
ಮುಖ್ಯಮಂತ್ರಿಗಳಿರ್ಬೋದು, ಸರ್ಕಾರದವ್ರಿರ್ಬೋದು, ಅವನ್ನ ಶೂಟ್ ಔಟ್ ಮಾಡಬೇಕು ಅನ್ನುವಂತಹದ್ದು ನಮ್ಮ ಒತ್ತಾಯ. ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಯಾವುದೇ ಸಮಾಜದವರು ಯಾವುದೇ ಸಮಾಜದವರು ಈ ರೀತಿಯ ತಪ್ಪುಗಳನ್ನು ಮಾಡಿದಂತ ಸಂದರ್ಭದಲ್ಲಿ ಶೂಟ್ ಔಟ್ ಮಾಡುವಂತ ಕಾನೂನನ್ನು ಜಾರಿಗೆ ತರುವಂತ ಕೆಲಸವನ್ನು ಮಾಡಬೇಕು ಅನ್ನುವಂತಹದ್ದೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡುವಂತದ್ದು. ಆದ್ರೆ ಸಿದ್ದರಾಮಯ್ಯ ಅವರ ಜೀವನದಲ್ಲಿ ಯಾರಿಗೂ ಶೂಟ್ ಔಟ್ ಮಾಡಲ್ಲ. ಅವನ ಹತ್ರ ಧೈರ್ಯ ಇಲ್ಲ ಸಿದ್ದರಾಮಯ್ಯನ ಹತ್ರ. ಸಿದ್ದರಾಮಯ್ಯ ಇದನ್ನು ಮಾಡಕ್ಕಾಗಲ್ಲ. ಆದ್ರೂ ಕೂಡ ನಾವು ಸಾಮೂಹಿಕವಾಗಿ ರಾಜ್ಯ ತುಂಬ ಹಾಗಾಗಿ ನಾನು ಇವತ್ತು ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಅವರಿಗೆ ಸೂಟ್ ಔಟ್ ಮಾಡಬೇಕು. ಗಲ್ಲು ಶಿಕ್ಷೆ ಮಾಡೋದು ಕೋರ್ಟು, ಸರ್ಕಾರ ಗಲ್ಲು ಶಿಕ್ಷೆ ಮಾಡೋಕ್ಕಾಗಲ್ಲ. ಸರ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಸೂಟ್ ಔಟ್ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು.
ನಮಗೆ ಎರಡ್ ಸಾವಿರ ರೂಪಾಯಿ ಬಸ್ ಫ್ರೀ ಮಾಡೋದ್ರಿಂದ ಮಹಿಳೆಯರ ಅಭಿವೃದ್ಧಿ ಆಗಲ್ಲ ಸ್ವಾಮಿ. ಇವತ್ತು ನೇಹದ ಪರಿಸ್ಥಿತಿ ನಾಳೆ ಸಿಂಧನೂರು ನಮ್ಮಂತ ಹೆಣ್ಮಕ್ಳಿಗೆ ಬರ್ಬೋದು. ನಾನು ಒಂದೇ ಕೇಳ್ತೀನಿ, ಇವತ್ತು ತಾಯಿ ಲಕ್ಷ್ಮೀ ಹೆಬ್ಬಾಳ್ಕರಮ್ಮ ಎಲ್ಲದಿದ್ಯಮ್ಮ ನೀನು? ಬಾ ಹೊರಗಡೆ. ಎಲ್ಲಿ ವಿಧಾನಸೌಧ ಕುಂತು ಹೆಣ್ಮಕ್ಳ ಪರ ಮಾತಾಡಿದ್ರೆ ಅಷ್ಟೇ ನಾವು ಹೆಣ್ಮಕ್ಳು ಸಬಲೀಕರಣ ಅಂತೀವ? ಇವತ್ತು ನೀನು ಓಟ್ ಬೇಕಾದ್ರೆ ಹೆಂಗ ರೋಡಿಗೆ ಇಳಿದು ಮಾಡ್ತಿದ್ದಿ ಬಿಸಿಲಲ್ಲಿ. ಇವತ್ತು ನೇಹನ ಬಗ್ಗೆ ಎಲ್ಲಾದ್ರೂ ಪ್ರತಿಭಟನೆ ಮಾಡ್ತೀಯ ನೀನು? ಯಾಕಕ್ಕೆ ಇವತ್ತು ನೋಡಿ, ಇವತ್ತು ಒಂದು ಹಿಂದೂ ಮುಸ್ಲಿಂ ಇವೆಲ್ಲ ತಂದಿಟ್ಟಿರೋದು ಸರ್ಕಾರದವ್ರೆ, ಅದು ನಮ್ಮ ರಾಜ್ಯ ಸರ್ಕಾರದವ್ರೆ. ಈ ಪ್ರಶ್ನೆ ನಾನು ಎಲ್ಲಾದ್ರೂ ಮಾಡ್ತೇನೆ ಸ್ವಾಮಿ. ಸಿ- ಸಿದ್ದರಾಮಯ್ಯ ಅವರಿಗೆ ಇದನ್ನ ತಲುಪಿಸೋವರೆಗೆ ನೀವು ವಿಡಿಯೋ ಮಾಡಿ ಹೇಳಿ. ಮಾನ್ಯ ಸಿದ್ದರಾಮಯ್ಯ ಅವರೇ, ನಿನ್ನೆ ಮೊನ್ನೆ ಮಾತಾಡಿದಿರಿ, ಇವಾಗ ಹಿಂದೂ ಮುಸ್ಲಿಮಿಗೆ ತಂದಿಟ್ಟದ್ದಾಯ್ತು, ಮತ್ತೆ ನಮ್ಮ ಹಿಂದೂಗಳಲ್ಲೇ ಮತ್ತೆ ಕುರುಬರು ಹಿಂದೂ ಅಂತ ಮಾತಾಡ್ತಾರೆ. ನಾಚಿಕೆ ನಿನಗೆ.
ಸರ್ಕಾರ ನಡೆಸ್ತಿದ್ದೀವಿ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.
ಕಾಲೇಜಲ್ಲಿ ಓದಿಸ್ತಿದ್ದಾರೆ. ಅದಕ್ಕೆ ರೀಸನ್ ಏನು? ಈ ತರ ಲುಚ್ಚ ಮಕ್ಕಳು ಇರ್ತಾರಂತಾನೆ ಓದಿಸ್ತಾ ಇದ್ದಾರೆ ತಾನೇ. ಈಗ ನಾವು ಓದಿಲ್ಲ ಅಂದ್ರೆ ನಮ್ಮಪ್ಪ ಬಿಡಿಸ್ತೀನಿ ಅಂತಾರೆ ಕಾಲೇಜು, ನಿನಗೂ ಹಿಂಗ ಆಗ್ಬೋದಲ್ಲಮ್ಮ, ಬಿಡಿಸ್ತೀನಿ, ಏನು ಸರ್ಕಾರದವರು ಏನು ಮಾಡ್ತಾ ಮಾಡೋದಿಲ್ಲ, ಇಷ್ಟೇ ಮುಚ್ಚಾಕ್ಬಿಡ್ತಾರೆ, ನಿನಗ ಬಿಡಿಸ್ಬಿಡ್ತೀನಿ ಕಾಲೇಜ್ ಅಂತ ಹೇಳ್ತಾರೆ. ನಾನು ಓದಿಲ್ಲ ಅಂದ್ರೆ, ನಾನ್ ಜಾಬ್ ಮಾಡಿಲ್ಲ ಅಂದ್ರೆ ಮುಂದೆ ನನ್ನ ಗಂಡ ಹೆಂಗ್ ಸಿಗ್ತಾನೋ, ಆತ ನನಗೆ ನೋಡ್ಕೊಂತಾನ ಇಲ್ಲ, ಆತ ನನಗೆ ಏನ್ ಮಾಡ್ತಾನೋ ಅದ್ರ ಮೇಲೆ ಅದ್ರ ಮೇಲೆ ಡಿಪೆಂಡ್ ಆಗಿರೋಕ್ ಆಗಲ್ಲ ತಾನೇ. ಯಾ ಏನ್ರಿ, ನಮ್ ಲೈಫನ್ನ ಹಾಳಾಗೋಗುತ್ತೆ ಅವಾಗ. ಸರ್ಕಾರದವರು ಅದಕ್ಕೆ ಜೈ- ಜೈಲ್ ಶಿಕ್ಷೆ ಮಾಡ್ಲೇಬೇಕು.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.